ಮುಸ್ಸಂಜೆಲಿ ನಮ್ಮೂರಲ್ಲಿ ತಂಗಾಳಿ ಸೇವೆಗೆಂದು
ಕಂಡೆಲ್ಲ ಪಟ್ಟಿಗೆ ತೋರ್ಸೋಣ ಅವ್ರಿಗೊಂದು ಸ್ವಲ್ಪ. ನಾನು ಅರ್ಧ ಕಣ್ಬಿಟ್ಟು ನೋಡಿದೆ, ಚಂದ್ರು ಚಂದ್ರು ಓಡ್ಬಾ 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 ಅಂದ್ರು. ನೀ ಟಾಯ್ಲೆಟ್ಗೆ ಹೋಗ್ಬಿಟ್ಟು ನೀರಿನಲ್ಲಿ ನೀರು ಬಿಟ್ಬಿಟ್ಟು ಕೈ ಇಟ್ಟವ್ರು, ತೊಗೊಳಂಗೆ ಇಲ್ಲ. ಅದು ಕನಕಪುರ ಕಡೆಗೆ ಹೋಗ್ತಾ ಇದ್ವಾ. ಓ ಹೋ, ಯಾಕೆ ಅಂತ ನಮ್ಮ ತಾತನ ಕಾಲದ ಆಸ್ತಿ ಎಲ್ಲ ಅಲ್ಲೇ ಇರೋದು, ಜಮೀನ್ದಾರು ನಮ್ಮ ತಾತ. ಹೌದಾ, ವೆರಿ ಗುಡ್ ವೆರಿ ಗುಡ್. ಹಾಂ ಹಾಂ ಹಾಂ
ಜೀವನ ಸರಿಗಮಗಳ ಅಲೆಗಳ ಮೇಲೆ.
ರೂಮ್ ಅಂತ ಹೋದು.
ಕಾಶ್ಮೀರದಲ್ಲಿ.
ಹ್ಞೂ ಅವ್ರು ಮುಂಚೆನೇ ಒಂದು ನಂದು ನೋಡಿ ಪ್ರೊಡ್ಯೂಸರ್ ಮ್ಯಾನೇಜರ್ ಯಾರಪ್ಪ, ಮುಖ್ಯಮಂತ್ರಿ ಚಂದ್ರು, ನಾನು ಇರ್ತೀನಿ ಬೇರೆಯವ್ರ ಜೊತೆ, ಅದು ಎರಡೆರಡು ಇರಲೇಬೇಕು ಕಂಪಲ್ಸರಿ, ದುಡ್ಡು ವೇಸ್ಟ್ ಆಗುತ್ತಲ್ಲ ಒಬ್ಬರು. ಹಾಂ, ನಾನು ನಿಮ್ಮ ಚಂದ್ರು ಅವ್ರು ಒಪ್ಪೋದು ನಮ್ದೇನಿಲ್ಲ, ನಾನು ಒಪ್ತೀನಿ. ಚಂದ್ರು ಒಪ್ಪೋದಕ್ಕೆ ಮುಂಚೆ ನಂದೊಂದು ಕಂಡೀಷನ್ ಅಂತ. ಏನು ಸರ್ ತಿರ್ಗಾ ಕಂಡೀಷನ್? ನೀವು ಹೇಳಿದ್ರ ವೆಜ್ಜಾ ನಾನ್ ವೆಜ್ಜಾ ಅಂದರೆ ನಾನೇನು ತಿನ್ನಲ್ಲ ಬಿಡಿ ಸರ್ ರೂಮಲ್ಲಿ ವೆಜ್ಜು ಅಂತ ಹೇಳೋದ್ರೊಳಗಾಗಿ ನೀವು ಸುಮ್ಮನೆ ಆಗ್ಬಿಟ್ರೆ ಏನೇ ವೆಜ್ಜೆ ಅಂತೆಲ್ಲ ಇಟ್ಕೊಳ್ಳಿ ಸರ್ ಅಂತ. ಅದಲ್ಲಪ್ಪ, ಬೇರೆವು ಕೆಲವೆಲ್ಲ ಇದ್ದಾವೆ, ನೀನು ಸ್ವಲ್ಪ ಒಳ್ಳೆ ಹುಡುಗ, ಅದರಿಂದ ನಿನ್ಗೆ ಹೇಳ್ತೀನಿ, ತರಲೆ ನೀನು, ಅದು ಸ್ವಲ್ಪ ಒಳ್ಳೆ ಹುಡುಗ ಬಾ ಅಂತ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ನಾನು ಬಾತ್ರೂಮ್ಗೆ ಹೋಗ್ಬಿಡ್ತೀನಿ. ಹೋಗಿ ಸರ್ ಹೋಗಿ ಅಂತ. ಆಮೇಲೆ ನೀವು ಹೋಗ್ಬೇಕು. ಸರಿ ಸರ್, ನಂದೊಂದು ಪ್ರಶ್ನೆ ಸರ್ ಅಂತಂದರೆ, ನಿಮಗಿಂತ ಮುಂಚೆನೇ ಬಂದ್ಬಿಟ್ರೆ ನನಗೆ ಮುಂಚೆನೇ ನಾನು ಹೋಗ್ತೀನಿ. ಸರಿ ಸರ್, ಒಂದು ವೇಳೆ ನೀವು ಐದುವರೆಗೂ ಆರಕ್ಕೂ ಹೋಗ್ತೀನಿ, ನಂಗೆ ನಾಲ್ಕುವರೆಗೆ ಬಂದ್ಬಿಟ್ರೆ ಅವಾಗಲೂ ಹೋಗಂಗಿಲ್ವ ಸರ್? ಎಲ್ಲೋಗ್ಲಿ ಸರ್, ಹೋಗಿ ಹಾಸಿಗೆ ಮೇಲೆ ಹೋಗ್ಲ ಸರ್ ಅಂತ. ನೀವು ತರಲೆ ಅಂತ ಹೇಳ್ತಾರೆ ಅಂತ ಬೈದ್ರು. ಹಂಗಲ್ಲ, ನನಗೇನಂದರೆ ಯಾರಾದರೂ ಹೋಗಿ ಬಂದಮೇಲೆ ಸ್ವಲ್ಪ ಅಲ್ಲಿ ಮುಜುಗರ ಅನಿಸುತ್ತೆ ನನಗೆ. ಬಟ್ ಇನ್ನೊಂದು ಏನೋ ಗೊತ್ತಿಲ್ಲ. ಆಯ್ತು ಗುರುಗಳೇ, ಅನಿವಾರ್ಯವಾಗಿ ನಾನು ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗಿ ತೊಳೆದು ಬರ್ತೀನಿ, ಇಲ್ದ್ರೆ ನೀವೇ ಹೋಗಿ ಫಸ್ಟು. ಒಂದು ಕಂಡೀಷನ್ ಆಯ್ತು ಸರ್. ಆಮೇಲೆ ನಾನು ಮಲಗೋದಕ್ಕೆ ಮುಂಚೆ ನೀನು ಮಲಗಿಬಿಡ್ಬೇಕು. ಇದು ಹೆಂಗೆ ಸರ್, ಏನೋ ಓದೋದು ಗೀದೋದು ಬರೆಯೋದು ಇರ್ತದೆ, ನಾ ಮಾಡ್ಕೊಳಕ್ಕೆ ಏನಾರ ಮಾಡ್ಕೋ, ನಾನು ಬೇಕಾದ್ರೆ ಕೂತಿರ್ತೀನಿ. ಯಾಕೆ ಕಂಡೀಷನ್ ಚೆನ್ನಾಗಿದೆ, ಯಾಕೆ ಅಂತ ಗೊರಕೆ ಜಾಸ್ತಿ. ನಾವು ಕರೆಕ್ಟ್ ಸರ್, ನೀವು ಹೇಳಿದ್ದು ಒಳ್ಳೇದಾಯ್ತು ಬಿಡಿ ಸರ್, ಗೊರಕೆ. ನಂದೊಂದು ಕಂಡೀಷನ್ ಸರ್, ನಂದು ಅದಕ್ಕಿಂತ ಜಾಸ್ತಿ ಗೊರಕೆ ಬಂದರೆ ನಿಲ್ಸಿಸ್, ನನ್ನ ಎಬ್ಬರಿಸ್ಬಿಡಿ ಸರ್. ಏನು ಮಾಡ್ತೀಯ ಅಂದರು. ಎದ್ದ ಮೇಲೆ ತಿರ್ಗಾ ಮಲಿಕಂತೀನಿ ಸರ್, ಲೇಟ್ ಆಗುತ್ತೆ ಬರೋದು ತಿರ್ಗಾ ಗೊರಕೆ. ಓ, ನಿಂದು ಗೊರಕೆನಾ? ನಂದು ಬರೀ ಗೊರಕೆ ಅಲ್ಲ ಸರ್, ಒಂದು ಕಡೆ ಗೊರಕೆ ಇನ್ನೊಂದು ಕಡೆ ಬೇರೆ ಸೌಂಡ್ ಬರುತ್ತೆ. ಸುಮ್ಮನೆ ರೇಗ್ಸೋಕೆ ಅವ್ರಿಗೆ ಥೋ ಸೇ ಏನೇನೋ ಮಾತಾಡ್ತೀವಿ ಬಿಡು. ಆಮೇಲೆ ಹಾಗಂತ ನಿಮಗೆ ಬರಲ್ಲ ಅನ್ಕೋಬೇಡಿ, ನಿಮಗೆ ಸೌಂಡ್ಲೆಸ್ಸು ನಂದು ಸೌಂಡು ಸರ್ ಅಷ್ಟೇ ನಿಮಗೆ ಅಂತ ಹಿಂಗೆ ರೇಗಿಸ್ಕೊಂಡು ಕೂತ್ಕೊಂಡೆ ತಮಾಷೆ ಮಾಡ್ತಾ. ಆಮೇಲೆ ಊಟ ಊಟ ಬಂದಾಗ ನಾನು ತಟ್ಟೆ ಎಲ್ಲ ಕ್ಲೀನ್ ಮಾಡಿ ಇಬ್ಬರದು ನಿಮ್ಮದು ಇಡ್ತೀನಿ ನಮ್ಮದು ಇಡ್ತೀನಿ. ನೀವು ನಾನ್ ವೆಜ್ ತಿಂತೀನಿ ಆಚೆಗಡೆ ಅನ್ನೋ ಥರ ಗೊತ್ತಾಯ್ತಲ್ವ, ಇಲ್ಲಿ ತಿನ್ನಬಾರ್ದು. ನನಗೆ ನಾನೇ ಬಡಿಸ್ತೀನಿ, ಯಾವುದು ಮುಟ್ಟಬಾರ್ದು ನೀವು. ಅದಕ್ಕಿಂತ ದೊಡ್ಡ ಭಾಗ್ಯ ಅಶ್ವಥ್ ಅವರು ಊಟ ಬಡಿಸ್ತಾರೆ ಅಂತಂದರೆ ಬೇಡ ಅನ್ನೋಕ್ಕಾಗುತ್ತೆ ಸರ್?
ನಮ್ಮ ಕೆಲಸವೂ ಇಲ್ಲ.
ನಮ್ಗೆ ಆನಂದ, ಕೈ ತೊಳ್ಕೊಳ್ಳೋದು ಒಂದೇ ಕೆಲಸ ನಮಗೆ, ಊಟ ಮಾಡೋದು ಓ ಓ ಸಲೀಸಾಗಿ ಮಾಡ್ತೀನಿ, ಬರಬೇಕು ಬನ್ನಿ. ಆಮೇಲೆ ನಾನು ಬಡಿಸ್ತೀನಿ, ಊಟ ಮಾಡಿ. ಆಮೇಲೆ ನಾನು ಊಟಕ್ಕೆ ಎದ್ದಾಗಲೇ ನೀವು ಎದ್ದೇಳಬೇಕು, ಮುಂಚೆ ಅಡ್ವಾನ್ಸ್ ತೊಂದರೆ ತೊಗೊಬಿಡಿ. ಇನ್ನೊಂದು ರಿಕ್ವೆಸ್ಟ್ ಇದೆ ಸರ್, ಏನಂತ ಅವ್ರು ನಂಗೆ ಹೇಳೇ ಇರಲಿಲ್ಲ ನಾನು ನಿಮಗೆ. ಏನು ಸರ್? ನನಗೆ ಸ್ಮೋಕಿಂಗ್ ಒಂದು ಅಭ್ಯಾಸ ಇದೆ ಸರ್. ಹಾಂ, ನನಗದಾಗಲ್ಲ, ವಾಸನೆ ಆಗಲ್ಲ, ವಾಸನೆ ಆಗಲ್ಲ. ಹಾಂ, ಅದಕ್ಕೆ ನಾನು ಕಂಡೀಷನ್ಗೆ ಒಪ್ಕೊಂಡಿದ್ದೀನಿ ಸರ್. ಯಾಕೆಂದ್ರೆ ರೂಮಲ್ಲಿ ಸೇರಲ್ಲ ಸರ್, ಹೊರಗಡೆ ಸೇರ್ತೇನೆ. ಹೊರಗಡೆ ಸೇರಿ ಸ್ವಲ್ಪ ಹೊತ್ತು ಆದಮೇಲೆ ಬನ್ನಿ, ಆ ವಾಸನೆ ಎಲ್ಲ ಹೋ ಸ್ವಲ್ಪ ಹೊತ್ತು ಭಾಳ ಹೊತ್ತು ಬರ್ತೀನಿ ಬಿಡಿ ತಲೆಗೆ. ಅಂದರೆ ಒಂದು ಕಂಡೀಷನ್ಸ್, ಮಧ್ಯ ಮಧ್ಯೆ ಬಾಗಿಲು ತಕ್ಕೊಂಡು ಹೋಗ್ತೀನಿ, ಬೇಜಾರು ಮಾಡಿ. ಯಾಕೆ ಸೇರ್ಬೇಕಾದ್ರೆ ಏನು ಇಲ್ಲಿ ಸೇರಂಗಿಲ್ವಲ್ಲ ಸರ್, ಅಲ್ಲಿ ಹೋಗಿ ಸೇರ್ತೀನಿ. ಡಿಸ್ಟರ್ಬ್ ಆಗಲ್ವ ನಮಗೆ, ಗೊರಕೆ ಹೊಡಿತಿರ್ತೀರಲ್ಲ ಬಿಡಿ ಸರ್, ಹೇಳಿದ್ರಲ್ಲ ಅಂತ ಹೇಳಿದೆ. ಇದರೊಳಗೆ ಕೆಲವೆಲ್ಲ ಮಾಡ್ತಿಲ್ಲ, ಸುಮ್ಮನೆ ಹೇಳಿದೆ ಅವ್ರಿಗೆ. ಆಮೇಲೆ ಇನ್ನೊಂದು ಅಭ್ಯಾಸ ಇದೆ ಸರ್ ನನಗೆ, ಏನು ಡ್ರಿಂಕ್ಸ್ ಅಂತ. ಏನಪ್ಪ ಈ ಥರ ನನಗೆ ಆಗದೇ ಇರೋ ವಿಚಾರಗಳೆಲ್ಲ ಹೇಳ್ತೀಯಲ್ಲ ನೀವು. ಅವ್ರ ಆ್ಯಕ್ಟಿಂಗ್ ಯಾವಾಗಲೂ ಆ್ಯಕ್ಟಿಂಗ್ ಮಾಡೋರು ಥರದಲ್ಲಿ. ಅದು ಯೋಚನೆ ಮಾಡಿಬಿಡಿ ಸರ್, ನಿಮಗೋಸ್ಕರ ಬಿಡ್ತೀನಿ ಸರ್, ಹಾಕಲ್ಲ. ಹೋದ್ರೂ ಅಲ್ಲೋ ಹೋಗಿ ದೂರ ಹಾಕ್ಕೊಂಡು ಬಂದು ನಿಮಗೆ ಗೊತ್ತಾಗದಂಗೆ ಮಲ್ಕೊಂಡು ಆ ಕಡೆಗೆ ತಿರ್ಕೊಂಬಿಡ್ತೀನಿ ಸರ್. ಹಾಂ, ಅದೆಲ್ಲ ಸರಿ. ಫೈನಲ್ ಒಂದು ಕಂಡೀಷನ್ ಅಂತ ಏನು, ಬೆಳಗ್ಗೆ ಎದ್ದು ಎಕ್ಸರ್ಸೈಸ್ ಮಾಡ್ತೀನಿ, ನೀವು ಡಿಸ್ಟರ್ಬ್ ಅಂತ ನನಗೆ ಹೇಳಬಾರ್ದು. ಮಾಡ್ಕೊಳ್ಳಿ ಸರ್, ನೀವು ಎಕ್ಸರ್ಸೈಸ್ ಮಾಡಿದ್ರೆ ನನಗೇನು, ನನ್ನೂ ಮಾಡಿ ಅಂತ ಕೇಳಬೇಡಿ ನೋಡಿ, ದಯಮಾಡಿ ಒಂದು ಕೇಳ್ತೀನಿ, ನನ್ನ ನಾನೆಲ್ಲ ಮಾಡ್ಕೋತೀನಿ. ನಾನು ಮಲ್ ನೀನು ಮಲ್ಕೋತೀಯಾ, ಮಲ್ಕೊಂಬಿಟ್ಟಿರ್ತೀನಿ. ಎಚ್ಚರಿಕೆ ಆದರೂ ಕೂಡ ನಾನು ಕೇಳಬಾರ್ದು, ಇಲ್ಲ ಬಿಡಿ ಸರ್. ಆಯಿತು, ಇಷ್ಟು ಕಂಡೀಷನ್ ಆಯಿತು. ಊಟ ಬಂತು, ಬಡಿಸಿದ್ರು ಅವರೇನೆ, ನನಗೇನು ಅವಕ ಇದೆ ಸರ್, ಅದು ಬಡಿಸಿ ಸರ್, ಪಲ್ಯ ಬಡಿಸಿ ಸರ್, ಇದು ಬಡಿಸಿ ಸರ್ ಅಂತ ಕೇಳಿಸ್ಕೊಂಡು ಬಡಿಸ್ಕೊತಿದ್ದೆ. ಆಮೇಲೆ ಬೆಳಗ್ಗೆ ನಾನೇ ಎಬ್ಬರ್ಸಿವನೆ, ಹೋಗಿ ಬರ್ಬಿಡಿ ಹೋಗಿ, ಆಮೇಲೆ ನಾನು ಹೋಗ್ಬೇಕಾಗುತ್ತೆ ಅಂತ ಅಂದ್ಬಿಟ್ಟೆಲ್ಲ ಹೇಳ್ತಿದ್ದೆ. ಅದು ಸಿಕ್ಕಾಪಟ್ಟೆ ಕೋಲ್ಡ್ ಇದರಿಂದ ಸೆಂಟ್ರಲಿ ಹೀಟೆಡ್ ಸರ್ಕ್ಯುಲೇಷನ್ ಇರುವಂಥದ್ದು ರೂಮು, ಹೀಟ್ ಹೀಟ್ ಅಂದ್ರೆ ನೀರು ಗೀರೆಲ್ಲ ಹೀಟ್ ಆಗ್ಬಿಡ್ತದೆ, ಎಕ್ಸೆಪ್ಟ್ ಬಾತ್ರೂಮ್ನಲ್ಲಿ ಬಿಟ್ಟು.
ಹೀಟರು ತೊಳ್ಕೊಳಕ್ಕೆ ಭಯಂಕರ ಥಂಡಿ.
ಅಲ್ಲ, ಬಾ ಬಾತ್ರೂಮ್ ನೀರು ಹೀಟಾಗಿ ಬರೋಕ್ಕಲ್ಲ, ಅಷ್ಟು ಕಾದು ಬಿಟ್ರೆ ಕಷ್ಟನಲ್ಲ. ಸರಿ, ಇದೇನೋ ಗೊತ್ತಿಲ್ಲ, ಹೋದ್ರೆ ಊಟ ಆಯಿತು, ಸಿಗರೇಟ್ ಇಲ್ಲ ಬಿಡಿ ಸರ್, ಇವತ್ತು ಹಿಂಗೆ ಮಲ್ಕೋತೀನಿ ಅಂತ ಅಂದೆ, ಮಲ್ಕೊಂಡೆ. ಬೆಳಗ್ಗೆ ನಾಲ್ಕು ನಾಲ್ಕುವರೆಗೆ ಎದ್ದುಬಿಟ್ಟವ್ರೆ. ಹೇಳಿದ್ರಲ್ಲ ಎಕ್ಸರ್ಸೈಸ್, ಏನು ಎಕ್ಸರ್ಸೈಸ್ ಮಾಡ್ತಾರೋ ಇವರು, ಏನು ಕತ್ತೀನೋ ಅಂತ ನನಗೆ ಆಶ್ಚರ್ಯ. ಜಾಗನೇ ಇಲ್ಲ ಸರ್, ಇಷ್ಟಾಗಲ ಇದೆ ಹಾಸಿಗೆ, ನಾನೊಂದು ಕಡೆ ಅವ್ರೊಂದು ಕಡೆ ಹಾಸಿಗೆ ಮೇಲೆ ಕೂತ್ಕೊಂಡ್ಬಿಟ್ರು, ಚೆಕ್ ಮುಟ್ಲು ಹಾಕೊಂಡು ಎಲ್ಲ ಪಟ್ಟಿಗೆ ತೋರ್ಸೋಣ ಅವ್ರಿಗೊಂದು ಸ್ವಲ್ಪ ಹಿಂಗೆ ಅಷ್ಟೇ, ಎದ್ದು ಹಿಂಗೆ ಕೂತ್ಕೊಂಡ್ರು. ಆ ಉ ಆ ಉ ಆ ಉ ಆ ಉ. ನಾನು ಅರ್ಧ ಕಣ್ಬಿಟ್ಟು ನೋಡಿದೆ. ಆಮೇಲೆ ಇ ಉ ಇ ಉ ಇ ಉ ಇ ಉ ಅಂದ್ರು. ನಾನು ನೋಡ್ತಾನೆ ಇದ್ದೀನಿ. ಆಮೇಲೆ ಊ ನೀವಂತೀರ ನನ್ನ ಸ್ಥಿತಿ ಅಲ್ಲಿ ಬೆಳಗಿನ ಜಾವ ನಾಲ್ಕುವರೆ
ಥಂಡಿ ನೀರುಂತ
ಇಲ್ಲ ನೋಡಿ ಅಂದ್ರು. ಅದಾದ್ಮೇಲೆ ಕಣ್ಣು ನೋಡಿ ಹಿಂಗೆ ಮುಗಿದೋಯ್ತು ಸರ್ ಎಕ್ಸಸೈಸು. ಹಾ ಚಂದ್ರು ನೋಡ್ರೆ ಸರ್ ಎಲ್ಲ. ಈಗ ಬಾತ್ರೂಮ್ಗೆ ಹೋಗ್ತೀರಾ ಸರ್, ಅಲ್ಲೇನು ಎಕ್ಸರ್ಸೈಸ್? ಏ ಬಾತ್ರೂಮಲ್ಲಿ ಏನೇ ಎಕ್ಸರ್ಸೈಸ್ ಮಾಡೋದು, ಹೋಗ್ತೀವಿ, ಹೋಗ್ಬಿಟ್ಟು ಬನ್ನಿ ಸರ್. ಒಂದೇ ಒಂದು ನಂದೊಂದು ರಿಕ್ವೆಸ್ಟು ಸರ್, ಇವೆಲ್ಲ ರಿಕ್ವೆಸ್ಟ್ಗಳಲ್ಲೇ, ಬಾಗಿಲು ಹಾಕ್ಕೋಬೇಡಿ. ಯಾಕೆ ಅಂತ ಹೊರಗಡೆ ಯಾರೇ ಕಾರಣಕ್ಕೆ ಮುದುಕರು ನಾವಿಬ್ಬರು ಅಥವಾ ನೀವು ಮುದುಕರು ನಾನಿವನು, ಜೊತೆಗೆ ಏನೇನು ಸಮಸ್ಯೆ ಇರ್ತದೋ ಏನಾದರೂ ಹೆಚ್ಚು ಕಡಿಮೆ ಆದರೆ ತೆಗ್ಯೋಕ್ಕಾಗದೇ ಇದ್ದರೆ ಬಾಗಿಲು ಹಾಕ ಹೇಳಿ, ಇಂಥ ತೊಂದರೆ ಆಗಿದೆ ಬಾಪ ಅಂತ ಕರಿಬೋದು ನೀವು, ನಾನು ಬರ್ಬೋದು. ಅದು ಹಾಂ ಸುಮ್ಮ ಸುಮ್ಮನೆ ನೀವು ಬಂದ್ಬಿಡಲ್ಲ ತಾನೆ? ಇಲ್ಲ, ಸುಮ್ಮ ಸುಮ್ಮನೆ ನಾನೇ ಏನು ದರ್ಶನ ಮಾಡೋಕ್ಕೆ ಬರಲಿ, ಒಳ್ಳೆ ಚೆನ್ನಾಗಿತ್ತು. ಆಮೇಲೆ ಆಯ್ತು ಹೋಗಿ ಅಂತ ನನಗೆ ಭಯ ಏನಂದರೆ, ಈ ವಯಸ್ಸುಗಳಲ್ಲಿ ರೂಮ್ಗಳಲ್ಲಿ ಏನಾದರೂ ಬೋಲ್ಟ್ ಹಾಕೊಂಡ್ಬಿಟ್ಟು ಬೋಲ್ಟ್ ಬರಲಿಲ್ಲ ಸರ್ ಅಂತ ಅಂದ್ಬಿಟ್ಟು ಕತೆ ನಡಿ.
ಯಾರಿಗೆ
ಅದೇನಾಯ್ತು, ಸ್ವಲ್ಪ ಹೊತ್ತು ಒಂದು ಐದು ನಿಮಿಷನೂ ಆರು ನಿಮಿಷನೂ ಆಗಿಲ್ಲ, ಚಂದ್ರು ಚಂದ್ರು ಓಡ್ಬಾ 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 ಅಂದರು. ಬಾಗಿಲು ತೆಗೆದಿತ್ತು ಸದ್ಯ. ಏನು ಅಂತ ಅರ್ಧ ನಿಕ್ಕರ್ ಹೇಳ್ಕೊಂಬಿಟ್ಟವ್ರೆ. ನೀ ಟಾಯ್ಲೆಟ್ ಹೋಗ್ಬಿಟ್ಟು ನೀರಿನಲ್ಲಿ ನೀರು ಬಿಟ್ಬಿಟ್ಟು ಕೈ ಇಟ್ಟವ್ರೆ. ಅದು ಐಸ್ ಕೋಲ್ಡ್ ವಾಟ್ರು.
ಹಾಂ
ಇವು ಹಿಂಗೆ ಆವೆ ಕೈ.
ಸೆಟ್ಕೊಂಬಿಟ್ಟವೆ
ಹಾಂ, ಈಗ ತೊಳ್ಕೊಳ್ಳಂಗೆ ಇಲ್ಲ ಅದು. ತಿರ್ಗಿ ಏನು ನೋಡಿ ಹಿಡ್ಕೊಂಬಿಟ್ಟಿದೆ ಹಿಡ್ಕೊಂಬಿಟ್ಟಿದೆ ಅಲ್ಲ ಸರ್, ಸ್ವಲ್ಪ ಯೋಚನೆ ಮಾಡ್ಬೇಕು, ಸ್ವಲ್ಪ ಹೊತ್ತು ಬಿಡ್ಬೇಕು, ಅದು ಹೀಟಾಗಿ ಬರುತ್ತೆ. ಪ್ರಾರಂಭದಲ್ಲಿ ಅವು ಬರ್ತವೆ, ಅವ್ರು ಹೇಳಿದ್ರು ನಮಗೆ ಪೈಪಲ್ಲಿ ನೀರೆಲ್ಲ ಹೋಗ್ಬೇಕು, ಅದು ಆಮೇಲೆ ಬರುತ್ತೆ ಅಂತ, ಹಂಗೆ ಇರಿ ಹಂಗೆ ಇರಿ ಅಂತ ಅಂದ್ಬಿಟ್ಟು ಕೈ ಇಟ್ಟು ನಾನು ಸರ್ ಇದನ್ನು ನೋಡಿ ಬಿಸಿ ನೋಡಿ ಈಗ ಇಡೀ ಕೈ ಅಂತ ಹೇಳಿ ಬಿಸಿ ಹಾಂ ಅಂತ.
ಪೈಪಲ್ಲಿರೋ ನೀರು
ಹೌದು, ಇದು ಗೊತ್ತಿರಲಿಲ್ಲ ನನಗೆ. ಹಾಂ ಓಕೆ, ನಾನು ತಿರ್ಗಾ ಇರ್ತೀನಿ, ಇನ್ನೇ ಪ್ರಾಬ್ಲಮ್ ಆದ್ರೆ ಕರೀರಿ ಅಂತ ಹೇಳಿ ಆಮೇಲೆ ಎಕ್ಸ್ಪ್ಲೈನ್ ಮಾಡಿದೆ. ರೋ ಹೀಟ್ ಮಾಡಿರ್ತಾರೆ, ಆನ್ನಲ್ಲೇ ಇರ್ತದೆ ತುಂಬ ಹದವಾಗಿ. ಇವು ಬಾತ್ರೂಮ್ ಮಾತ್ರ ಹೆಂಗೆ ಅವ್ನಿಗೆ ಹಸಿಯತ್ಕಾದ್ರೆ ನಿಮ್ಮ ಟೆನ್ಷನ್ ಸರಿ ಸರ್, ಬಟ್ ಎಲ್ರಿಗೂ ಟೆನ್ಷನ್ ಮಾಡಿಬಿಡ್ತೀರಾ. ಆಮೇಲೆ ಇಲ್ಲಿ ನೋಡಿ ಇನ್ನೊಂದು, ಬೆಳಿಗ್ಗೆ ಆರು ಗಂಟೆಯಿಂದ ಆಚೆಗೆ ಹೋಗಬೇಡಿ, ಹೋಗೋಕ್ಕಾಗಲ್ಲ ಅಂತ. ಯಾಕೆಂದರೆ ಐಸ್ ಕವರ್ ಆಗ್ಬಿಟ್ಟಿರ್ತದೆ ಬಾಗಿಲು ತುಂಬ, ಬಾಗಿಲು ತೆಗಿಯೋಕ್ಕೆ ಆಗಲ್ಲ. ಆ ಮಿಲ್ಟ್ರಿನವರೇ ಬಂದು ಅದು ಅವ್ರಿಗೆ ಗೊತ್ತಿರುತ್ತದು, ಇವರು ಅಲರ್ಟ್ ಹೋಟ್ಲು ಗಿಟ್ಲದವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಬಂದು ಅದೇನೋ ತೊಗೊಂಡು ತೆಗೆದು ಎಲ್ಲ ಮಾಡಿ yes you can go out now ಅಂತ ಹೇಳ್ತಾರೆ.
ಟೆಕ್ನಿಕ್
ಅಲ್ಲಿ ಅವ್ರಿಗೆ ಗಾಬರಿ ಆಗಬೇಡಿ, ನಿಮ್ಮ ಕಿಟಕಿ ಎಲ್ಲನೂ ಐಸ್ ತುಂಬ್ಕೊಂಡ್ಬಿಟ್ಟಿರ್ತದೆ ಅಂತ ಹೇಳಿ ಆಮೇಲೆ ಇದನ್ನು ಮುಗಿಸ್ಕೊಂಡು ಬಂದ್ಮೇಲೆ ಹೇಳಿದ್ರು, ನೀನು ಇಲ್ದಿದ್ರು ನನ್ನ ಗತಿ ಏನೇ ಅಂತಂದ್ರೆ, ನೀವು ಇಲ್ದಿದ್ರು ನನ್ನ ಗತಿನೂ ಹಂಗೆ ನಿಮ್ಮದು ಅಷ್ಟು, ಯೋಚನೆ ಹೋಗಬೇಡಿ, ಈಗ ಗೊತ್ತಾಗೈತಲ್ಲ ಅಂತ. ಆಮೇಲೆ ಬೆಳಗ್ಗೆ ಎಲ್ಲರಿಗೂ ಹೇಳಿದನ್ನು ಬಿದ್ದು ಬಿದ್ದು ನಕ್ಕು ಶೂಟಿಂಗ್ ಸ್ಪಾಟ್ನಲ್ಲಿ ಎಲ್ಲರಿಗೂ ಇದನ್ನು ಕೊಟ್ಟಿದ್ರು ಸರ್, ಗ್ಲೌಸು.
ಮಿಲ್ಟ್ರಿ ಗ್ಲೌಸು, ಖಾಲಿ ಗ್ಲೌಸು, ಗ್ಲೌಸ್ ಮೇಲೆ ಸ್ಯಾಕ್ಸು ಇವೆಲ್ಲ ಹಾಕ್ಕೊಂಡು ನಾವು ಶೂಟಿಂಗ್ ಹೋಗ್ಬೇಕಾಯ್ತಿತ್ತು ಕಿವಿ ಮುಚ್ಕೊಂಡು. ಅಲ್ಲ, ಅಲ್ಲಿ ಹೊಡ್ಕೊಟ್ಬಿಟ್ಟು ಕೂಡ ಕಾಫಿ ಟೀ ಕುಡಿಯೋಕ್ಕೆ ಪ ಇಲ್ಲೇ ಒಂದು ಇದು ಮೇಜು ಟೀ ಮಾಡ್ತಿರ್ತಾರೆ, ಅಲ್ಲಿ ಟೀ ಕುಡಿಬೇಕು. ಅಲ್ಲಿ ಹೋಗಿ ಟೀ ಹತ್ರ ಅವರು ಒಲೆಯಿಂದ ಹಿಂಗೆ ಹಾಕಿದ ತಕ್ಷಣ ಕುಡಿದ್ರೆ ಒಂದಿಷ್ಟು ಬೆಚ್ಚಗಿರ್ತದೆ.
ಹಾಂ,
ತಗೊಂಬಂದು ಇಲ್ಲಿ ಕೂತ್ಕೊಂಡು ಕುಡಿತೀನಿ ಅಂತ ಅಂದರೆ ಕೋಲ್ಡ್ ಟೀನೇ.
ಎರಡು ಎರಡು ಸೆಕೆಂಡ್ಗೆ
ಹತ್ತು ಏಳೆಂಟು ಸೆಕೆಂಡ್ಗೆ ಅದು ತಣ್ಣಗೆ ಅಷ್ಟು ಮೈನಸ್ಸು ಮೈನಸ್ಸು.
ತಣ್ಣಗಾಗ್ಬಿಡುತ್ತೆ.
ಆಮೇಲೆ ಅವ್ರಿಗೆ ಹೇಳಿದೆ ಅಶ್ವಥ್ ಅವ್ರಿಗೆ, ಒಲೆ ಹತ್ರನೇ ಇರ್ಬೇಕು ನೀವು. ಒಲೆ ಅಂದರೆ ನೀವು ಇದಕ್ಕೆ ಇದಕ್ಕೆ ಬಾಯ್ ಇದಕ್ಕೆ ಬಾಯಿ ಹಾಕ್ಬಿಡ್ಬೇಡಿ.
ಒಳಗೆ ಭಯ.
ಒಲೆಗೆ ಅಂದರೆ ಬಿಸಿ ಇದಕ್ಕೆ ಅದರಿಂದ ತೆಗೆದು ಹಾಕಿದ ತಕ್ಷಣ ಕುಡ್ಕೊಂಬಿಡಿ ಅಂದೆ. ಅವ್ರು ಹಿಂಗೆ ಕುಡಿದು ಹಿಂಗೆ ತಿರುಗಿ ನೋಡೋ ಹೊತ್ತಿಗೆ ಮೆತ್ತಗಾಗೋಗ್ತದೆ. ಆ ಥರ ಮಾಡಿ ಶೂಟಿಂಗ್ ಮುಗಿಸ್ಕೊಂಡು ಅವ್ರನ್ನ ವಾಪಸ್ ಕರ್
ಬಟ್ ನೀವು ಅದರಲ್ಲಿ ಇಲ್ಲ ಸಿನಿಮಾದಲ್ಲಿ.
ಕೆಟ್ಟ ಅದಕ್ಕೆ ಬೇರೆ ಕತೆ ಹೇಳ್ತೀನಿ, ಅದನ್ನು ಆಫ್ the record ಹೇಳ್ತೀನಿ, ಇರಲಿ, ನಾನು ಇರಲಿಲ್ಲ. ಆದರೂ ದುಡ್ಡು ಬರಲಿಲ್ಲ ಕೊನೆಗೆ ನನಗೆ. ಆ ಥರದ್ದೆಲ್ಲ ಆಯ್ತು. ಯಾರು ಅದು ಅದೇನೋ ಒಂದು ಕತೆ. ಇದು ಅಶ್ವಥ್ ಅವ್ರು ನನ್ನ ಜೊತೆಯಲ್ಲಿ ಟ್ರಿಪ್ ಮಾಡಿ ನನ್ನ ಅವರ ಸಂಬಂಧ
ಭಾಳ ಶಿಸ್ತಿನ ಮನುಷ್ಯರು ಅವರು.
ಹೋಗಿ ಹೋಗಿ. ಆಮೇಲೆ ಆ ರಸಮ್ನ ಯಾರಾದರೂ ಒಂದು ನಿಮಿಷ ಕೈ ಬಿಡಿ ಬಿಡಿ ಒಂದು ನಿಮಿಷ ಅನ್ನ ಇಟ್ಸ್ಕೊಂಬಿಟ್ಟು ಬಾಳೆ ಎಲೆ ತರ್ಸ್ಕೊಂಬಿಟ್ಟು ಅವ್ರು ಬಾಳೆ ಎಲೆ ಊಟ ಮಾಡಬೇಕು ಅಂತ ಅನ್ನ ಇಟ್ಕೊಂಡು ರಸಮ್ ಬಿಟ್ಕೊಂಡ್ರೆ ಜೆಲ್ ಇರ್ತದೆ ಸರ್ ಅದ್ರ ರಸ. ಬಿಟ್ಟ ತಕ್ಷಣ ಹಿಂಗೆ ಇಸ್ಕೊಂಡು ಕುಡ್ಕೊಂಡು ತಿನ್ಬೇಕಲ್ವ, ಇವ್ರಿಗೆ ಬಿಟ್ಟರೆ ನನಗೆ ಬಂದಿರ್ತದೆ ಅದು. ಸ್ವಲ್ಪ ಡೌನ್ ಇದ್ರೆ ಓಡೋಗ್ತದೆ. ಅದನ್ನು ಹಿಡಿತಾರೆ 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 ಇದ್ರ ಮೇಲೆ ನಾನು ಹೇಳಿ ಬಿಟ್ಬಿಟ್ರೆ ಈಗ ಲೋಟಕ್ಕೆ ಹಾಕೊಡ್ತೀನಿ ಕುಡಿ ಅಂದ್ರೆ ಅವ್ರಿಗೇನಂದ್ರೆ ಎಲ್ಲವೂ ಅಚ್ಚುಕಟ್ಟು ಅಂತ ಅದ್ರೊಳಗೆ ಗೋಜಲು ಎಷ್ಟಾಗ್ತಿತ್ತು ಏನು ಅರ್ಥ ಆಗ್ತಿಲ್ಲ. ಮುಗ್ಧರು. ಅಭಿನಯಕ್ಕೆ ಬಂದರೆ ದೈತ್ಯ ದೈತ್ಯ ಅಂದರೆ ಕಣ್ಣಲ್ಲಿ ಕಣ್ಣಿಟ್ಟು ಪಾತ್ರ ಮಾಡೋಕ್ಕಾಗ್ತಿರ್ಲಿಲ್ಲ ಅವ್ರ ಜೊತೆಯಲ್ಲಿ. ಅಷ್ಟು ಎಕ್ಸ್ಪ್ರೆಷನ್ ಸ್ವಭಾವ ಇತ್ತು. ಗ್ರೇಟ್ ನಟ, ನೆನೆಸ್ಕೋತೀನಿ. ಇದು ಅವ್ರ ಜೊತೆ ನಡೆದಂಥ ಒಂದು ಅನುಭವ ಚೆನ್ನಾಗಿತ್ತು.
ಅದೊಂದೇ ಪಿಕ್ಚರ್ ಮಾಡಿದ್ರು ನೀವು.
ಬೇಕಾದಷ್ಟು ವಿಚಾರ, ಒಂದು ಕತೆ ಹೇಳಿದೆ ಅಷ್ಟೇ. ಆಮೇಲೆ ಕ್ಲೋಸ್ ಆದಮೇಲೆ ಅವ್ರ ಕತೆ ನಮಗೆ ಗೊತ್ತಿರೋದು ಅವ್ರಿಗೆ ಮ್ಯಾನೇಜ್ ಮಾಡ್ತಾರೆ. ಡೈಲಾಗ್ ಕಟ್ ಮಾಡ್ಕೊಳ್ಬೇಕಾದ್ರೆ ಗಂಭೀರವಾಗಿ ಕೂತ್ಕೊಂಡು ನಾವು ಅವ್ರ ಹತ್ರ ಮಾತಾಡಬೇಕಾಗಿತ್ತು ಹೊರತು ನಾವು ಬರುತ್ತೆ ಬಿಡಿ ಸರ್ ಮಾಡೋಣ ಅಂತ ಅಂದರೆ ನಿಮ್ಮ ನಿಮಗೆ ಬರ್ಬೋದು ರೀ, ನಿಮಗೆ ಬರ್ಬೋದು, ನನಗೆ ಬರೋದು ಬೇಡವಾ?
ಸಿಟ್ಟು ಬರ್ಬಿಡೋದು.
ಕೋ ಆರ್ಟಿಸ್ಟ್ ನೀವು ಕೋಆಪ್ರೇಟ್ ಮಾಡಬೇಕು. ಸರಿ, ನೀವು ಹಂಗೆ ಮಾಡ್ಬೇಕಲ್ವಾ? ಏನು ಮಾ ಏನು ಮಾಡ್ತಾ ಕನ್ಫ್ಯೂಸ್ ಆಗುತ್ತೆ ನನಗೆ, ಕನ್ಫ್ಯೂಸ್ ಅದು ಮತ್ತು ಆಗು ಅಂತ ಇರುತ್ತೆ, ಅದನ್ನು ಮತ್ತು ಅಂದ್ಬಿಡ್ತೀನಿ ಅಂತ ಇಟ್ಕೊಳ್ಳಿ. ನೋಡಿ ನೋಡಿ ನೋಡಿ, ನಿಲ್ಲಿಸಿ ನಿಲ್ಲಿಸಿ, ಹಾಗೂ ಹೇಳ್ಬೇಕಾಯ್ತಲ್ವ ನೀವಿಲ್ಲಿ, ಮತ್ತು ಹೇಳಿದ್ರಲ್ಲ, ಹಾಗೂ ಮತ್ತು ವ್ಯತ್ಯಾಸ ಏನಿದೆ ಸರ್ ಈ ಒಟ್ಟು ಸಾರಾಂಶದಲ್ಲಿ ಏನಿದೆ? ಅದು ಇಲ್ಲ ಇಲ್ಲ, ನನಗೆ ಅದೇ ಅದೇ ಬರಬೇಕು. ಆಮೇಲೆ ಆಗಲೇ ಎಡಗೈ ಎತ್ತಿದ್ರೆ ಈಗ ಬಲಗೈ ಎತ್ಬಿಟ್ರಲ್ಲ, ಇದು ಈ ಥರದ್ದೆಲ್ಲ ಒಂದು ಸ್ವಲ್ಪ ಅವ್ರಿಗೆ ಸಮಸ್ಯೆ.
ವೆರಿ ಪರ್ಟಿಕ್ಯುಲರ್,
ಬಟ್ ಅಂದರೆ ಪಾತ್ರ ಮಾಡ್ತಿರ್ಬೇಕಾದ್ರೆ ಏನು ಮಾಡ್ತೀವೋ ಇಬ್ಬರು ಅದನ್ನೇ ತಿರ್ಗಾ ಮಾಡಬೇಕು ಅಂತ. ರಿವರ್ಸು ಬಾಲಣ್ಣ ಒಂದು ಆ್ಯಕ್ಟ್ ನರಸಿಂಹರಾಜು ಒಂದು ಆ್ಯಕ್ಟಿಂಗ್ ಪ್ರಾಕ್ಟೀಸ್ ಮಾಡಿರೋದನ್ನ ಬಿಟ್ಟರೆ ನೆಕ್ಸ್ಟ್ ಟೇಕ್ ಇನ್ನೊಂದು ಮಾಡಿರೋರು ಅವರು. ಕಥೆಯಲ್ಲೂ ಹೋಗ್ತಿರ್ಲಿಲ್ಲ ಅವ್ರು. ಹಿಂಗೆ ಕೂತ್ಕೊಳ್ಳೋ ಬದಲು ನೆಕ್ಸ್ಟ್ ಟೈಮ್ನಲ್ಲಿ ಹಾಂ ಆಮೇಲೆ ಏನಾಯ್ತು ಅಂದ್ಬಿಟ್ರು, ಕಟ್ಟಾಗೋಯ್ತು ಕ್ಯೂ ಅಂತ ಅಂದ್ಬಿಡೋರು.
ಫುಲ್ ಚೇಂಜ್.
ನಮ್ಗೋಗಿ ಅವ್ರು ಅಡ್ಜಸ್ಟ್ ಆಗೋರು. ಮುಸ್ರಿ ಕೃಷ್ಣಮೂರ್ತಿ ನನಗೆ, ನಾರು ಎನ್ ಎಸ್ ರಾವ್ಗೆ, ನರಸಿಂಹರಾಜದ್ದು ಮತ್ತು ಬಾಲಣ್ಣದು ಭಾಳ ಖುಷಿ. ಡೈಲಾಗ್ ಅಂದ್ಬಿಡೋರು ಜ್ಞಾಪಿಸ್ಕೊಳ್ಳೋಕ್ಕೆ.
ನಾವು ಮರ್ತ್ಬಿಟ್ರೆ ಏನು ಮಾಡ್ಬೇಕು, ನಾವೇನು ಮಾಡ್ತೀವಿ, ಮರ್ತ್ಬಿಟ್ರೆ ಸಾರಿ ಸರ್ ಅಂತೀವಿ. ಇದೇನಾಗುತ್ತೆ ಗೊತ್ತಾಯ್ತಾ, ಅದಾಭಯ್ಯೋ ಅದೊಂದು ಕತೆ ಅಂದ್ಬಿಡೋರು. ಕತೆ ಒಳಗಡೆ ಆ್ಯಕ್ಟಿಂಗ್ನಲ್ಲೂ ಆ್ಯಕ್ಟಿಂಗ್ ಮಾಡೋಕೆ ಹೋಗ್ಬಿಡೋರು ಅವರು. ಹೀಗೆ ಕಲಾವಿದ್ರದ್ದು ಜೊತೆ ಒಳಗೆ ನಮ್ಮ ಅನುಭವ ಇತ್ತಲ್ಲ, ಗ್ರೇಟ್ ಅನುಭವ. ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ಕಲ್ತ್ಕೊಂಡಿರ್ತೀವಿ, ಹೇಳಲ್ಲ ಅಷ್ಟೇ ನಾವು. ಕಲಿಯೋಕೆ ಇನ್ನೇನು ನಮ್ಮ ಹತ್ರನೇ ಏನಿರ್ತದೆ ಸರ್, ನೋಡಿ ನೋಡೇ ಕಲಿಬೇಕಲ್ವಾ. ಹಾಂ, ಯಾರೋ ಒಬ್ಬ ಭಿಕ್ಷುಕ ಹೆಂಗೆ ಭಿಕ್ಷೆ ಬೇಡ್ತಾನೆ ಅನ್ನೋದು, ಒಬ್ಬ ಒಂದು ಹತ್ತು ಜನ ಭಿಕ್ಷುಕರು ನೋಡಿದ್ರೆ ಹತ್ತು ವೆರೈಟೀಸ್ ಸಿಗುತ್ತೆ ನಮಗೆ. ಅವ್ನು ಕೇಳೋ ಸ್ಟೈಲು, ಇವ್ನು ಕೇಳೋ ಸ್ಟೈಲು, ಇವ್ನು ಕೇಳೋ ಸ್ಟೈಲು, ಅದನ್ನು ಪಾತ್ರಕ್ಕೆ ನಾವು ಅಳವಡಿಸ್ಕೋಬೇಕಾಗುತ್ತೆ. ಅವನು ಆ ಮೂಡ್ಗೆ ಅವನ ಶರೀರ ಹೆಂಗೆ ಹೇಳುತ್ತೋ ಹಂಗೆ ಮಾತು ಕೇಳ್ತಿರ್ತದೆ. ಬೇಕು ಅಂತ ಮಾಡಿರೋದಿಲ್ಲ ಅವರು. ಬಗ್ಗೋಗಿರ್ತದೆ, ಗೂನಾಗಿರ್ತದೆ, ಬಡತನ ಬಂದಿರ್ತದೆ ಅಲ್ವಾ, ಆಮೇಲೆ ಎಲ್ಲೋ ನೆವೆ ಆಗುತ್ತೆ, ಸ್ನಾನ ಮಾಡಿ, ಆ ಥರದ್ದೆಲ್ಲ ಗಮನಿಸಿ ಮಾಡಬೇಕಾಗುತ್ತೆ ಪಾತ್ರ. ಭಿಕ್ಷುಕರು ಅಂತಲ್ಲ ನಾನು ಹೇಳಿದ್ದು, ಭಿಕ್ಷುಕರ ಪಾತ್ರಕ್ಕೆ ನಾವು ಹಂಗೆ ಮಾಡಬೇಕಾಗುತ್ತೆ. ಇನ್ನೊಬ್ರು ಯಾರೋ ಒಬ್ರದ್ದು ಭಾಳ ಸೊಫಿಸ್ಟಿಕೇಟೆಡ್ ಕ್ಯಾರೆಕ್ಟರು ಕೆರ್ಕೋಬೇಕಾದ್ರೂ ಕೂಡ ಒಂದು ಜಾಗ ನೋಡ್ಕೊಂಡು ಕೆರ್ಕೋತಾನೆ, ಅವ್ರು ಇವ್ರು ನೋಡಿ ಮಾಡ್ತಾನೆ ಇದ್ರು. ಇದನ್ನೆಲ್ಲ ನೋಡಿ ಪಾತ್ರ ಅದನ್ನು ಬಾಲಣ್ಣ ಅವ್ರ ಹತ್ರ ನಾವು ಕಲ್ತ್ಕೋಬೇಕಾಗಿತ್ತು. ಅಶ್ವಥ್ ಅವ್ರ ಹತ್ರ ಅಭಿನಯ ಡೆಡಿಕೇಶನ್ ಹೇಗೆ, ಬಟ್ ಒಂದೊಂದು ಹೊಸ, ಬಟ್ ಫೈನಲ್ ರಿಸಲ್ಟ್ ನೋಡಿದಾಗ ನಮ್ಮನ್ನೆಲ್ಲ ತಿಂದಾಕ್ಬಿಟ್ರು ಅವರು. ನೋಡಿ ಅಶ್ವಥ್ ಪಿಕ್ಚರ್ಗಳು ನೋಡಿ, ಬಾಲಣ್ಣನ ಪಿಕ್ಚರ್ ನೋಡಿ, ನರಸಿಂಹರಾಜ ಪಿಕ್ಚರ್ ನೋಡಿ, ಆಮೇಲೆ ಎಲ್ಲೋ ಒಂದು ಕಡೆ ಅವ್ರ ಛಾಯೆ ನಮ್ದಿದೆ, ನೀವು ಗಮನಿಸಿ. ಸುಮ್ಮನೆ ಹೋಲಿಸ್ಕೊಂಡಾಗ ಓ ಅದ್ರದ್ದು ಏನೋ ಒಂದು ಅಭಿನಯ, ಅವ್ರದ್ದೊಂದು ತಗೊಂಡವ್ರೆ, ಇವ್ರದ್ದೊಂದು ತಗೊಂಡವರೆಲ್ಲ ಮಿಕ್ಸರ್ ಅಂತ ಅನ್ಸುತ್ತೆ.
ಓ ತಪ್ಪಲ್ಲ,
ಪಾತ್ರಕ್ಕೆ ಗೌಣ್ಯ ಬರಬೇಕು, ಅದರಿಂದಲೇ ಬರಬೇಕಲ್ವ ನಮಗೆ.
ನಾನು ಯಾವುದೋ ನಂದೇ ಒಂದು ಓನ್ ಹಾಕ್ತೀನಿ ಅನ್ನೋ ಚಾನ್ಸೇ ಇಲ್ಲ.
ನಿಂದು ಒಂದು ಓನ್ ಇರುತ್ತೆ ನಿನ್ನ ಫಿಸಿಕಲ್ ಫಿಟ್ನೆಸ್ ಲೆಕ್ಕದಲ್ಲಿ, ಅದನ್ನು ಬೇರೆಯವ್ರು ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಚಾರ್ಲಿ ಚಾಪ್ಲಿನ್ ಮಾಡಿದ್ದೆಲ್ಲ ಮಾಡೋಕ್ಕಾಗಲ್ಲ, ಅವನ ಫಿಸಿಕ್ಕೇ ಬೇರೆ ಥರ ಇದೆ, ಹೈಟು ಒಂದಿದು ಕಾಲು, ಅದನ್ನು ಯಾವುದಕ್ಕಾನ ಕಾಪಿ ಮಾಡ್ಬೋದು ನಾವು ಅಷ್ಟೇ, ಅದನ್ನು ಅಳವಡಿಸ್ಕೊಳ್ಳೋಕ್ಕೆ ಆಗಲ್ಲ. ಅವನೊಂದು ಸ್ಟೈಲ್ ಎಸ್ಟಾಬ್ಲಿಷ್ ಮಾಡಿಬಿಟ್ಬಿಟ್ರು ಲಾರಲ್ ಆರ್ಡಿ. ಹಾಗೇನೆ ಉದಯ್ ಕುಮಾರ್ ಬಾಲನ್ ಥರ ಮಾಡೋಕ್ಕಾಗೋದಿಲ್ಲ, ಅವ್ನ ಬಾಡಿ ಹಿಂಗಿತ್ತಲ್ವ. ರಾಜ್ಕುಮಾರ್ದು ಅಷ್ಟೇ, ರಾಜ್ಕುಮಾರ್ ರಾಜ್ಕುಮಾರೇ, ಅವ್ರನ್ನ ಕಾಪಿ ಮಾಡ್ಬೋದು ನಾವು, ಅವ್ರು ನಮ್ಮನ್ನು ಇಮಿಟೇಟ್ ಮಾಡಿ ಪಾತ್ರ ಮಾಡಿದ್ರೆ ಕೆಟ್ಟದಾಗಿರ್ತದೆ, ಮಾಡೋಕ್ಕಾಗೋದಿಲ್ಲ. ಹಾಗೆ ಇದೆಲ್ಲ ಅನುಭವದ ಮಾತು. ಸೊ ಹೀಗೆ ಬ್ಯುಸಿ ಆರ್ಟಿಸ್ಟ್ಗಳಾಗಿದ್ದಾಗ ಫಂಕ್ಷನ್ಗಳಿಗೂ ಕರೆಯೋದು, ಗಣೇಶೋತ್ಸವ ಯಾವುದೋ ಬಾರ್ ಕಾರ್ಯಕ್ರಮಕ್ಕೆ ಫಸ್ಟ್ ಆರ್ಟಿಸ್ಟ್ಗಳು ಬೇಕೇ ಬೇಕಲ್ಲ.
ಹ್ಞೂ ಓ
ಕೆಲವರು ದುಡ್ಡು ತೊಗೊಂಡು ಮಾಡ್ತಿದ್ರು, ಕೆಲವರು ದುಡ್ಡು ತೊಗೊಳ್ಳದೆ ಮಾಡೋರು. ಅಂದರೆ ರೆಮ್ಯುನರೇಷನ್ ಅಲ್ಲ, ಒಂಥರ ಗಿಫ್ಟ್ ಥರ. ಅಲ್ಲಿ ಹೋದ್ರೆ ನನಗೆ ವೇಸ್ಟ್ ಆಗುತ್ತಲ್ಲ ಅಂತ ಕೆಲವರು ಹಣನೂ ತೊಗೊತಾರೆ, ಇಂಥದ್ದೆಲ್ಲ ಇರ್ತದೆ. ಖರ್ಚು ಮಾಡೋರ್ಗೂ ಕೂಡ ಇವರೆಲ್ಲ ಬಂದರೆ ಅನುಕೂಲ ಆಗುತ್ತೆ ನಮಗೆ ಅಂತ ಕರೆಸ್ತಿರ್ತಾರೆ. ಹಾಗೆ ಒಂದು ಕಾರ್ಯಕ್ರಮಕ್ಕೆ ಒಂದು ಹಾರೋಹಳ್ಳಿ ಕನಕಪುರ ರಸ್ತೆಯಲ್ಲಿ ಗಣೇಶೋತ್ಸವದ ಇವಾಗ ಟೈಮ್ನಲ್ಲಿ ನಮ್ಮ ಶೂಟಿಂಗ್ ಮಾಡೋದಕ್ಕೆ ಬಂದ್ಬಿಟ್ಟು ವಿನಯ್ ಪ್ರಸಾದ್, ನಾನು, ಚಂದ್ರು, ಸಿ ಕೈ ಚಂದ್ರು ಮತ್ತು ತಾರಾ ಇವ್ರನ್ನೆಲ್ಲ ಫಿಕ್ಸ್ ಮಾಡ್ಕೊಂಡು ಒಂದು ಕಾರ್ಗೆ ಆಗೋಷ್ಟು ನಾನು ಫಿಕ್ಸ್ ಮಾಡಿಬಿಟ್ಟು, ಸರ್ ಕಾರ್ ಬರುತ್ತೆ, ಇವ್ರನ್ನೆಲ್ಲ ಪಿಕಪ್ ಮಾಡ್ಕೊಂಡು ಇಲ್ಲಿಗೆ ಯಾರು ಕೊನೆಯಲ್ಲಿ ಯಾರೋ ಅವ್ರ ಹತ್ರ ಕಾರ್ ಬರುತ್ತೆ, ಅವ್ರು ಕುಂತ್ಕೊಂಡು ಬಂದ್ಬಿಡಿ ಸರ್ ಫಂಕ್ಷನ್ಗೆ, ಅದು ನಾವು ಏನು ಗೌರವಗಳು ಕೊಡಬೇಕು ಗೌರವ ಎಲ್ಲ ಮಾಡ್ತೀವಿ ಅದೆಲ್ಲ ಒಪ್ಸ್ಬಿಟ್ಟಿದ್ರು. ಅದರೊಳಗೆ ನಾನೇ ಹಿರಿಯ, ಅದ್ರಲ್ಲಿ ಅನುಭವಿಸ್ತಾ. ಸರಿ, ತಾರಾ ವಿನಯ ಪ್ರಸಾದ್ ಎಲ್ಲ ಅನ್ಕೊಂಡು ಸಣ್ಣ ಭಾಷಣ ಚಂದ್ರು ಎಲ್ಲ ಬಂದರು. ನಾನು ಹಿಂದೆ ಕೂತಿದ್ದೀನಿ, ತಾರಾ ಮುಂದೆ ಇನ್ನೊಬ್ಬರು ಅವರು ಪಕ್ಕದಲ್ಲೊಬ್ಬರು, ಇನ್ನು ಮೂರು ಜನ ನಾವು ಕೂತ್ಕೊಂಡು ಹೊರಟು ಹೋಗ್ತಾ ಹೋಗ್ತಾ ಇದು ಇದಕ್ಕೆ ಕನಕಪುರ ದಿಕ್ಕು ಹೋಗ್ತದೆ. ಅಂಕಲ್ ಅಂಕಲ್ ಅಂತ. ಏನಮ್ಮ ಇಲ್ಲಿ ಕಡೆ ಎಲ್ಲಿ ಹೋಗ್ತಿದ್ವಿ? ಏನಮ್ಮ ಹೇಳಿಲ್ವ ಫಂಕ್ಷನ್ನು, ಗಣೇಶೋತ್ಸವ, ಅಲ್ಲೊಂದಿಷ್ಟು ಭಾಷಣ ಗೀಷಣ, ನಿಂಗೆ ಹಾಡು ಬರೋದಿದ್ರೆ ಹಾಡು ಹೇಳ್ಕೊ. ನಂಗೆ ಹಾಡು ಬರೋದಿಲ್ಲ ಅಂಕಲ್. ಹಾಡು ಬರದೇ ಇದ್ರೆ ಡ್ಯಾನ್ಸ್ ಮಾಡು, ಡ್ಯಾನ್ಸು ಬರದೇ ಇದ್ರೆ ಮಾತಾಡು, ಏನೋ ಒಂದು ಹೋಗ್ಬೇಕಲ್ಲಿ ಹೋದ್ರೆ. ನಾನು ಈಗ ನಾನು ಏನು ಮಾಡಲಿ, ನಾನು ಮಾತಾಡ್ತೀನಿ. ಸಿ ಕೈ ಚಂದ್ರು ಒಂದಿಷ್ಟು ಮಿಮಿಕ್ರಿ ಅದು ಇದು ಮಾಡಿದ್ರು ಮಾಡ್ಬೋದು. ವಿನಯ್ ಅವರು ಅಕ್ಕ ಪಳ್ಳಾಗ ಹಾಡು ಹೇಳ್ತಾರೆ, ಮಾಡ್ಕೊಂಡು ಈ ಥರ ಮಾತಾಡ್ಕೊಂಡು. ಸರಿ, ಏನೋ ಒಂದು ಮಾಡ್ಬಿಡ, ಏನೋ ಒಂದು ಮಾತು ಅವ್ರಿಂದ ಭೋಗದ ಮುಖ್ಯ ಕಣಮ್ಮ, ಹೀಗೆ ಅಂತ ಏನಿಲ್ಲ. ಹೌದಾ ಅಂಕಲ್? ಇನ್ನೊಂದು ಎರಡು ಕಿಲೋಮೀಟರ್ ಕನಕಪುರ ಕಡೆಗೆ ಹೋಗ್ತಾ ಇದ್ವಾ. ಓ ಹೋ, ಯಾಕೆ ಅಂತ ನಮ್ಮ ತಾತನ ಕಾಲದ ಆಸ್ತಿ ಎಲ್ಲ ಅಲ್ಲೇ ಇರೋದು, ಜಮೀನ್ದಾರು ನಮ್ಮ ತಾತ. ಹೌದಾ, ವೆರಿ ಗುಡ್ ವೆರಿ ಗುಡ್. ಹಾಂ ಹಾಂ ಹಾಂ, ಎಲ್ಲಿ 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 ಹೋಗ್ತೀವಿ? ಆರೋಹಳ್ಳಿ. ಹಾಂ, ಅದ್ರ ಹತ್ರನೇ ಎಲ್ಲೋ. ಹಾಂ ಹಾಂ ಹಾಂ, ಸರಿ ಅಮ್ಮ, ಸರಿ ಸರಿ, ಸಂತೋಷ, ಹೇಳಿದ್ದು ಒಳ್ಳೇದಾಯಿತು. ನೀನು ಮೋ ಆ ಕಡೆ ಭಾಗದೊಳೆ ಅದು ಹೇಳ್ಕೊ ಭಾಷಣದಲ್ಲಿ, ಈ ಕಡೆ ಒಳ್ಳೆ ನಿಮ್ಮೂರು ಕಡೆ ನಾನು ಅಂತೆಲ್ಲ ನಾನು ಅದನ್ನು ಹೇಳ್ಕೊಂಡು ಹೋಗ್ತೇವೆ. ಆಮೇಲೆ ಇವಾಗ ನೋಡ್ಕೊಂಡು ಹೋಗ್ಬೋದಾ? ನನಗೆ ಇವಳು ದಡ್ಡತನ ಗೊತ್ತಾಗಿದೆ ಅಂತ ಅಂದ್ಕೊಂಡು, ನೀನು ಸ್ವಲ್ಪನೂ ಬುದ್ಧಿ ಇಲ್ಲಮ್ಮ ನಿನಗೆ ಅಂತ. ಯಾಕೆ ಅಂಕಲ್? ಇವರೆಲ್ಲರೂ ನನ್ನ ನೋಡ್ತಾ ಇದ್ದಾರೆ. ಏನಮ್ಮ ಇಷ್ಟೊಂದು ಸಿನಿಮಾ ಮಾಡಿದ ತಕ್ಷಣ ಎಲ್ಲ ಮರ್ತು ಬಿಡ್ತೀಯ ಚಿಕ್ಕ ವಯಸ್ಸಿಂದೆಲ್ಲ? ಏನು ಚಿಕ್ಕ ವಯ ಓದಿದ್ಯಾ ಚಿಕ್ಕ ವಯಸ್ಸಿನಲ್ಲಿ? ಭೂ ಭೂಗೋಳ ಹೆಂಗಿರುತ್ತೆ? ಗುಂಡಿಗಿರುತ್ತೆ ಗೊತ್ತಾ? ಅಂದರೆ ಭೂಮಿ ಗುಂಡಿಗಿರುತ್ತೆ, ತಿರುಗ್ತಾ ಇರ್ತದೆ. ಹಾಂ ಹೌದು ಅಂಕಲ್, ಕರೆಕ್ಟ್ ಕೇಳಿದ್ದು ಕೇಳಿದ್ದು ಗುಂಡಿಗಿರುತ್ತೆ. ಮತ್ತೆ ಹತ್ತೆರಡು ವರ್ಷ ಆಗಿದೆ ಅಲ್ವಾ ನೀನು ಆ ಕಡೆ ಹೋಗಿ, ಕನಕಪುರದಲ್ಲಿ ಇರುತ್ತೆ ಅದು, ಇವಾಗ ನೆಲಮಂಗಲ ಕಡೆ ಹೋಗಿರುತ್ತದೆ ಜಮೀನು. ಹೌದಾ ಅಂಕಲ್, ಐಡಿಯಾನೇ ಇರಲಿಲ್ಲ ನನಗೆ. ಹಾಂ, ಮತ್ತೆ ಇಲ್ಲಿ ಹುಡುಕಿದ್ರೆ ಯಾರ್ದೋ ಜಮೀನು ಹುಡುಕ್ದಂಗೆ ಆಗುತ್ತೆ. ಇನ್ನೊಂದು ಐದಾರು ವರ್ಷ ಹೋದ್ಮೇಲೆ ನಿಮ್ಗೆ ದೊಡ್ಡಬಳ್ಳಾಪುರಕ್ಕೆ ಹೋಗಿರ್ತದೆ, ಗುಮ್ ಗುಂಡಿಗಿರುತ್ತಲ್ವ.
ತಿರುಗ್ತಾ ಇರುತ್ತೆ.
ಶ್ರೀಕೈ ಚಂದ್ರಿಗೂ ತಾ ಇವ್ರಿಗೂ ನಗು ತಡ್ಕೊಳಕ್ಕಾಗಿಲ್ಲ. ಕಾರ್ ನಿಲ್ಸಿ ಕಾರ್ ನಿಲ್ಸಿ ಅಂತಂದ್ರು. ಯಾಕೆ ಯಾಕೆ ನಿಲ್ಸಿ ಅಂತ ನಾನು ಗಂಭೀರವಾಗಿ ಹೇಳ್ಬಿಟ್ಟಿದ್ದೀನಿ. ಅವಳು ನನಗೆ ಐಡಿಯಾನೇ ಇಲ್ಲೋ, ಆಗಾಗ್ಗೆ ಹೋಗ್ತಾ ಇರ್ಬೇಕು, ಇಲ್ದಿದ್ರೆ ಗೊತ್ತಾಗಲ್ಲ, ಅದು ತಿರುಗ್ತಾ ಇರ್ತದೆ. ಅವರು ಬಿದ್ದು ನೆಲದಲ್ಲ ಹೇಗೆ ಚಂದ್ರ ನಗ್ತಾರೆ, ಯಾಕೆ ನಗ್ತಾ ಇದ್ದಾರೆ ಅಂದ್ರೆ, ಏ ಅವ್ರಿಗೆ ಬುದ್ಧಿ ಇಲ್ಲ ಬಿಡಮ್ಮ, ಏನ್ಕೊಂಡು ನಗ್ತಾವ್ರೆ, ನಾನೇನು ಹೇಳಿ ನಿನ್ಗೆ ಹಿಂಗೆ ಗೊತ್ತಾಗಿಲ್ಲ ಅಂತ ನಾನು ಹೇಳೋಕ್ಕಾಗುತ್ತಾ ಅಂತ ನನ್ನ ವಾದ. ಆಮೇಲೆ ಅವರು ಏ ದಡ್ಡಿ ತಲ್ ತಮಾಷೆಗೆ ಗೊತ್ತಾಗಲ್ಲ, ಭೂಮಿ ಗುಂಡಿಗಿರ್ತದೆ, ಅದ್ರ ಪಡೆಗೆ ತಿರ್ಗಿರ್ತದೆ, ಜಮೀನು ಯಾಕೆ ಹೋಗಿರ್ತದೆ ಅಂತ, ಮತ್ತೆ ಗುಂಡಿಗಿರುತ್ತೆ ತಿರುಗ್ತದೆ. ಆಮೇಲೆ ನಂಗೂ ಗೊತ್ತಿತ್ತು, ನಾನು ತಮಾಷೆ ಮಾಡೋಣ ಅಂತ ಹಿಂಗೆ ಮಾಡಿದೆ ಅಂತ ಅಂದರು. ಸರಿ ಒಳ್ಳೇದಾಯ್ತು ಅಂತೇಳಿ ಭಾಷಣದಲ್ಲೂ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಆಕೆ ಆಮೇಲೆ ಎಷ್ಟು ದಿವಸ ಹೋದ್ರು ಚಂದ್ರನಕಲ್ ನೀವು ಏನೇನೋ ಮಾತಾಡ್ಬಿಡ್ಬೇಡಿ, ಏನೇನೋ ಮಾತಾಡಬೇಡಿ ಅಂತ ಹೇಳ್ತಿದ್ರು. ಅದು ಅದು ಅಥವಾ ಅವಳು ಗೊತ್ತಿದ್ದು ಯಾವುದೋ ಮೂಡಲ್ಲಿ ಹೇಳಿದ್ಲು, ಅದೇನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಇದು ಕತೆ ಸರ್, ಹೆಂಗಿದೆ ಕತೆ ಇದು?
ರಾಗ ಜೀವನ ರಾಗ
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.